ಈಗ ಉದ್ದೇಶ ಮಾಡಲಿಕ್ಕೆ ಒಟ್ಟಿದ್ದಾರೆ ಹುಡುಗಲ್ ಕ್ಷೇತ್ರದ ಶಾಸಕರಾದ ದೈಮರಿ ಬಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಕ್ಷೇತ್ರಕ್ಕೆ ಬಂದ ಈ ರಾಜ್ಯದ ಪ್ರತೀಕವಾಗಿ Okay. <laughs> ಮುಂಚೆ ಗೌರವಿತ ಎಚ್ ಎಂ ರೇವಣ್ಣ ಸಾಹೇಬರು ಬರ್ಗರಿದ್ದಾರೆ

Namaz kılalım. Namaz ವಿಶೇಷವಾಗಿ ರಾಮನಗರ ಜಿಲ್ಲೆಯ ಎಲ್ಲ ನಮ್ಮ ನಾಗರಿಕ ಬಂಧುಗಳ ಪರವಾಗಿ ಹೃದಯ ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾನೆ ಈ ಈ ನಾಡಿನ ಈ ಜಿಲ್ಲೆಯ ಮತ್ತಾರ ಹಿರಿಯರು ಮಣ್ಣಿನ ಮಗ ಮಾಜಿ ಸಚಿವರಾದ ಪಿ ಜಿ ಆರ್ ಸಿಂಗೇರವರು ಈ ಸಭೆಗೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ಅವರು ಸಹ ನಾನು ಹೃದಯ ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಮತ್ತಾರು ತಮ್ಮ ನಿಮ್ಮೆಲ್ಲರ ನೆಚ್ಚಿನ ಈ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್ ಸಾಹೇಬ್ ಅವರು ವೇದಿಕೆ ಮೇಲೆ ಬರ್ತಾ ಸ್ವಾಗತವನ್ನು ಮಾಜಿ ಶಾಸಕರು ಈ ಕ್ಷೇತ್ರದ ಮಾಜಿ ಶಾಸಕರಾದ ರವರು ಕನ್ನಪಟ್ಟಣದ ಮಾಜಿ ಶಾಸಕರಾದ ಅಶ್ವಥ್ ರವರು ಭಾರತ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಆದಂತ ಕೆ ರಮೇಶ್ ಅವರು ಈ ಜಿಲ್ಲೆಯ ಮತ್ತೊಂದು ಪುತ್ರ ವಿಧಾನ ಪರಿಷತ್ ಸದಸ್ಯರಾದ ಸುಧಾಂತ್ ದಾಸರವರು ಶೇಷರಾಜ್ ಅವರು ಎಲ್ಲರನ್ನೂ ಇವರು ಹೃತ್ಪೂರ್ವವಾಗಿ ಸ್ವಾಗತವನ್ನು ನಡೆಸುತ್ತಿದ್ದೇನೆ ಮತ್ತೆ ಗ್ರಾಮಾಭದ ಬೆಂಗಳೂರು ಕ್ಷೇತ್ರದ ಪದವಿಧ ಕ್ಷೇತ್ರದ ನಮ್ಮ ಪಕ್ಷದ ಅಭ್ಯರ್ಥಿಗಳಾದ ರಾಮ ಸ್ವಾಗತವನ್ನು ಮತ್ತಾರವರು ಇದೇ ಜಿಲ್ಲೆಯ ಬಗ್ಗೆ ನಮಗ ಇದೇ ಜಿಲ್ಲೆಯ ಚನ್ನಪುರ ಸುಪುತ್ರ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಳಿನವರು ಹೇಳಿಕೆ ಮೇಲೆ ಬಂದಿದ್ದಾರೆ ಸಹ ನಾನು ತಮ್ಮ ಪೂರಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದಾರೆ